I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಾಗಭೂಷಣ ಬಗ್ಗನಡು. ನಾನು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಬರಹಗಳು ಮತ್ತು ಭಾಷಣಗಳು ಎಂಬ ಸಂಪುಟಗಳಲ್ಲಿ ನಾಲ್ಕನೇ ಸಂಪುಟದಲ್ಲಿ ಇಪ್ಪತ್ತೊಂದನೇ ಅಧ್ಯಾಯವನ್ನು ಓದದಿ ಓದುತ್ತಿದ್ದೇನೆ. ಅಸ್ಪೃಶ್ಯರ ಬಂಡಾಯ. ಹಿಂದೂಗಳ ಸಾಮಾಜಿಕ ವ್ಯವಸ್ಥೆಯಿಂದ ಅಸ್ಪೃಶ್ಯರಿಗಾದ ಅನ್ಯಾಯದ ವಿರುದ್ಧ ನಡೆದ ಹೋರಾಟಕ್ಕೆ, ಅದರಲ್ಲಿಯೂ ವಿಶೇಷವಾಗಿ ಮಹಾರಾಷ್ಟ್ರದ ಹೋರಾಟಕ್ಕೆ ಒಂದು ದೊಡ್ಡ ಇತಿಹಾಸವೇ ಇದೆ. ಇದರ ಇತಿಹಾಸದಲ್ಲಿ ಎರಡು ಹಂತಗಳನ್ನು ಕಾಣಬಹುದು. ಮೊದಲನೇ ಹಂತವನ್ನು ಅರ್ಜಿ ಮತ್ತು ಅಹವಾಲುಗಳ ಹಂತವೆಂದು ಕರೆಯಬಹುದು. ಹಿಂದೂಗಳು ಸ್ಥಿರಗೊಳಿಸಿದ ಸಾಮಾಜಿಕ ವ್ಯವಸ್ಥೆಗಳ ವಿರುದ್ಧ ನೇರ ಹೋರಾಟವನ್ನು ಎರಡನೇ ಹಂತದಲ್ಲಿ ಕಾಣುತ್ತೇವೆ. ಅವರ ಈ ರೀತಿಯ ಬದಲಾವಣೆಗೆ ಎರಡು ರೀತಿಯ ಹಿನ್ನೆಲೆಯುಂಟು. ನಮ್ಮ ಅರ್ಜಿ ಅಹವಾಲುಗಳಿಂದ ಹಿಂದೂಗಳ ಮನಸ್ಸು ಪರಿವರ್ತನೆಯಾಗುತ್ತಿಲ್ಲ ಎಂಬುದು ಒಂದು. ಎರಡನೆಯದಾಗಿ, ಎಲ್ಲ ಸಾರ್ವಜನಿಕ ಸಂಸ್ಥೆಗಳು ಮತ್ತು ಸಾರ್ವಜನಿಕ ಬಳಕೆಯ ಮಾಧ್ಯಮಗಳು ಅಸ್ಪೃಶ್ಯರೂ ಸೇರಿದಂತೆ ಎಲ್ಲ ಜನರ ಬಳಕೆಗೆ ತೆರೆದಿವೆ ಎಂದು ಸರ್ಕಾರ ಸಾರಿದುದು. ಬ್ರಿಟಿಷ್ ಭಾರತದ ಕಾನೂನು ಅಸ್ಪೃಶ್ಯರಿಗೆ ಒದಗಿಸಿದ ಅನೇಕ ಹಕ್ಕುಗಳಲ್ಲಿ ಅವರು ತಮಗೆ ಬೇಕಾದ ಉಡುಗೆ ತೊಡುಗೆಗಳನ್ನು ಧರಿಸಬಹುದು ಎಂಬುದು ಒಂದು. ಇವುಗಳ ಜೊತೆಗೆ ಸಾರ್ವಜನಿಕ ಸಂಸ್ಥೆಗಳು ಮತ್ತು ಸಾರ್ವಜನಿಕ ಕಚೇರಿಗಳು ಮುಂತಾದವುಗಳ ಬಳಕೆಗೆ ಕಾನೂನಿನ ಪೂರ್ಣ ಸಮ್ಮತಿ ದೊರೆಯಿತು. ಆದರೆ ಹಿಂದೂಗಳ ವಿರೋಧದಿಂದಾಗಿ ಅಸ್ಪೃಶ್ಯರು ಇವುಗಳನ್ನು ಬಳಸುವಂತಿರಲಿಲ್ಲ. ಇವರ ವಿರೋಧವನ್ನು ಎದುರಿಸಿ ತಮ್ಮ ನೋವುಗಳನ್ನು ಪರಿಹರಿಸಲೋಸುಗ ಅವರು ತಮ್ಮ ಮಾರ್ಗವನ್ನು ಬದಲಿಸಿ ನೇರ ಹೋರಾಟಕ್ಕಿಳಿದರು. ಸಾವಿರದ ಒಂಬೈನೂರ ಇಪ್ಪತ್ತರ ಸುಮಾರಿಗೆ ಈ ಬದಲಾವಣೆ ಆಯಿತು. ಅದರಲ್ಲಿ ಮೊದಲನೇ ಭಾಗ, ಹಿಂದೂಗಳ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಅಸ್ಪೃಶ್ಯರು ನಡೆಸಿದ ಬಂಡಾಯದ ಸ್ವರೂಪವನ್ನು ತಿಳಿಸಲು ಅವರ ನೇರ ಹೋರಾಟದ ಕೆಲವು ನಿದರ್ಶನಗಳನ್ನು ಇಲ್ಲಿ ಕೊಡಬಹುದು. ಸಾರ್ವಜನಿಕ ರಸ್ತೆಗಳನ್ನು ಬಳಸುವ ಹಕ್ಕನ್ನು ಸ್ಥಾಪಿಸಲು ನಡೆಸಿದ ಹೋರಾಟದ ಒಂದು ಪ್ರಮುಖ ನಿದರ್ಶನವೆಂದರೆ ತಿರುವಂಕೂರು ಸಂಸ್ಥಾನದ ಅಸ್ಪೃಶ್ಯರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ವೈಕಂ ದೇವಸ್ಥಾನದ ಪಕ್ಕದ ರಸ್ತೆಯ ಬಳಕೆಗಾಗಿ ಮಾಡಿದ ಹೋರಾಟ. ಈ ರಸ್ತೆಗಳು ಸರ್ಕಾರದ ಖರ್ಚಿನಿಂದ ವ್ಯವಸ್ಥಿತವಾಗಿದ್ದರೂ ಆ ರಸ್ತೆಗಳು ದೇವಸ್ಥಾನಕ್ಕೆ ಬಹು ಸಮೀಪದಲ್ಲಿವೆ ಎಂಬ ಕಾರಣದಿಂದ ದೇವಸ್ಥಾನದ ಸಮೀಪದ ಕೆಲವು ರಸ್ತೆಗಳಿಗೆ ಅಸ್ಪೃಶ್ಯರು ಪ್ರವೇಶಿಸುವಂತಿರಲಿಲ್ಲ. ಕೊನೆಗೆ ಈ ಸತ್ಯಾಗ್ರಹದ ಫಲವಾಗಿ ದೇವಸ್ಥಾನದ ಕಾಂಪೌಂಡ್ ಅನ್ನು ವಿಸ್ತರಿಸಿ ವಿಸ್ತಾರಗೊಳಿಸಿ ಅಸ್ಪೃಶ್ಯರು ಆ ರಸ್ತೆಯನ್ನು ಬಳಸಿದರೂ ದೇವಸ್ಥಾನದ ಪಾವಿತ್ರ್ಯಕ್ಕೆ ಅಡ್ಡಿಯಾಗದಷ್ಟು ದೂರ ಆ ರಸ್ತೆಯನ್ನು ದಬ್ಬಿದರು. ಭಾಗ ಎರಡರಲ್ಲಿ ಸಾರ್ವಜನಿಕ ಜಲಾಶಯದಿಂದ ನೀರನ್ನು ತರುವ ಹಕ್ಕನ್ನು ಸ್ಥಾಪಿಸಲು ನಡೆಸಿದ ಹೋರಾಟಕ್ಕೆ ಚಾದರ್ ಕೆರೆಯ ನಿದರ್ಶನ ಹೇಳಿದರೆ ಸಾಕು. ಈ ಚಾದರ್ ಕೆರೆ ಇರುವುದು ಬೊಂಬೈ ಪ್ರಾಂತ್ಯದ ಕೊಲಾಬಾ ಜಿಲ್ಲೆಯ ಮಹಾಡ್ ನಗರದಲ್ಲಿ. ನದಿಗಳಿಂದ ಹರಿದು ಬರುವ ಮಳೆಯ ನೀರು ಮತ್ತು ಕೆಲವು ನೈಸರ್ಗಿಕವಾದ ಚಿಲುಮೆಗಳಿಂದ ಬಂದ ನೀರನ್ನು ಸಂಗ್ರಹಿಸುವ ಈ ಕೆರೆ ತುಂಬಾ ವಿಶಾಲವಾದದ್ದು. ಈ ಕೆರೆಯ ಎಲ್ಲಾ ಕಡೆಯೂ ಒಡ್ಡು ಕಟ್ಟಲಾಗಿದೆ. ಈ ಕೆರೆಯ ಸುತ್ತ ಸಾರ್ವಜನಿಕರಿಗೆ ಸೇರಿದ ಸಣ್ಣ ಸಣ್ಣ ಭೂಮಿಗಳಿವೆ. ಈ ಜಮೀನುಗಳಿಂದ ಆಚೆಗೆ ಕೆರೆಯ ಸುತ್ತ ಪೌರಸಭೆಗೆ ಸೇರಿದ ರಸ್ತೆ ಇದ್ದು ಅದರಿಂದ ಆಚೆಗೆ ಅಸ್ಪೃಶ್ಯರಿಗೆ ಸೇರಿದ ಮನೆಗಳಿವೆ. ಆದ್ದರಿಂದ ಈ ಕೆರೆಯು ಹಿಂದೂಗಳ ನಿವಾಸದ ಮಧ್ಯೆ ಇದ್ದು ಅವರ ಮನೆಗಳಿಂದ ಆವರಿಸಲ್ಪಟ್ಟಿದೆ. ಈ ಕೆರೆ ತುಂಬಾ ಹಳೆಯದಾಗಿದ್ದು ಇದನ್ನು ಯಾರು ಯಾವಾಗ ಕಟ್ಟಿಸಿದರೆಂಬುದು ಯಾರಿಗೂ ಗೊತ್ತಿಲ್ಲ. ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಮಹಾಡ್ ನಗರ ಸಭೆ ಮೊತ್ತ ಮೊದಲ ಮೊತ್ತ ಮೊದಲಿಗೆ ಆರಂಭವಾದಾಗ ಸರ್ಕಾರವು ಈ ಕೆರೆಯನ್ನು ನಗರಸಭೆಗೆ ಸಾರ್ವಜನಿಕ ಆಸ್ತಿಯಾಗಿ ವಹಿಸಿಕೊಟ್ಟಿತ್ತು. ಮಹಾಡ್ ನಗರ ವ್ಯಾಪಾರದ ಕೇಂದ್ರ, ಅದು ತಾಲೂಕು ಕೇಂದ್ರವೂ ಹೌದು. ಸುತ್ತಣ ಹಳ್ಳಿಗಳ ಅಧಿಕಾರಿಗಳ ಸೇವೆಯಲ್ಲಿದ್ದ ಅಸ್ಪೃಶ್ಯರು ತಮ್ಮ ಅಧಿಕಾರಿಗಳು ಕೊಟ್ಟ ಪತ್ರಗಳನ್ನು ಮತ್ತು ವಸೂಲಾದ ಕಂದಾಯವನ್ನು ತಾಲೂಕು ಕಚೇರಿಗೆ ತಲುಪಿಸಲು ಅಥವಾ ತಮ್ಮ ವ್ಯಾಪಾರ ವ್ಯವಹಾರಕ್ಕಾಗಿ ಮಹಾಡ್ ನಗರಕ್ಕೆ ಬರಬೇಕಾದಿತ್ತು. ಹೊರಗಿನಿಂದ ಬಂದವರಿಗೆ ನೀರನ್ನು ಪಡೆಯಲು ಇದ್ದ ಸಾರ್ವಜನಿಕ ಕೆರೆ ಎಂದರೆ ಚಾದರ್ ಕೆರೆ ಒಂದೇ. ಆದರೆ ಅಸ್ಪೃಶ್ಯರು ಈ ಕೆರೆಯ ನೀರನ್ನು ಮುಟ್ಟುವಂತಿರಲಿಲ್ಲ. ಆದ್ದರಿಂದ ಅಸ್ಪೃಶ್ಯರಿಗೆ ಮಹಾಡ್ ನಗರದ ಅಸ್ಪೃಶ್ಯರ ಕೇರಿಯಲ್ಲಿದ್ದ ಬಾವಿಯೊಂದೇ ನೀರಿನ ಆಶ್ರಯವಾಗಿದ್ದಿತು. ಈ ಬಾವಿ ನಗರದ ಕೇಂದ್ರ ಸ್ಥಳದಿಂದ ಸ್ವಲ್ಪ ದೂರದಲ್ಲಿದ್ದಿತು.
ನಗರಸಭೆಯವರ ಅಲಕ್ಷ್ಯದಿಂದಾಗಿ ಈ ಬಾವಿಯು ಹೂತು ಹೋಗಿದ್ದಿತು. ಆದ್ದರಿಂದ ನೀರಿಗಾಗಿ ಅಸ್ಪೃಶ್ಯರು ತುಂಬಾ ತೊಂದರೆ ಪಡುತ್ತಿದ್ದರು. ಬಹುಕಾಲ ಹೀಗೆಯೇ ನಡೆಯಿತು. ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಬೊಂಬೈ ಶಾಸನ ಸಭೆಯು ಸಾರ್ವಜನಿಕ ಹಣದಿಂದ ರಚಿತವಾದ ಮತ್ತು ಸರ್ಕಾರದ ಮತ್ತು ಅಧೀನ ಸಂಸ್ಥೆಗಳ ನಿರ್ವಹಣೆಗೆ ಸೇರಿದ ಸಾರ್ವಜನಿಕ ಬಾವಿಗಳು, ನೀರಿನ ಕೇಂದ್ರಗಳು, ಧರ್ಮಶಾಲೆಗಳು, ಸಾರ್ವಜನಿಕ ಶಾಲೆಗಳು, ಕೋರ್ಟ್ ಕಚೇರಿಗಳು, ಆಸ್ಪತ್ರೆಗಳು ಮುಂತಾದವುಗಳಿಗೆ ಅಸ್ಪೃಶ್ಯರಿಗೆ ಪ್ರವೇಶಾವಕಾಶವಿರಬೇಕು ಎಂಬ ಶಾಸನವನ್ನು ಅಂಗೀಕರಿಸಿತು. ಸರ್ಕಾರವು ಈ ಶಾಸನವನ್ನು ಒಪ್ಪಿ ಈ ಕೆಳಗಿನ ಆಜ್ಞೆಯನ್ನು ಹೊರಡಿಸಿತು. ಶಾಸನ ಸಭೆಯು ಸರ್ಕಾರಕ್ಕೆ ಸೇರಿದ ಮತ್ತು ಅದರ ನಿರ್ವಹಣೆಗೆ ಒಳಪಟ್ಟ ಸಾರ್ವಜನಿಕ ಸ್ಥಳಗಳು ಮತ್ತು ಸಂಸ್ಥೆಗಳಿಗೆ ಸಂಬಂಧಿಸಿದಂತೆ ಮಾಡಿರುವ ನಿರ್ಣಯವನ್ನು ಜಾರಿಗೊಳಿಸುವಂತೆ ಇಲಾಖೆಯ ಉನ್ನತಾಧಿಕಾರಿಗಳನ್ನು ಬೊಂಬೈ ಸರ್ಕಾರವು ಕೋರುತ್ತದೆ. ಈ ನಿರ್ಣಯದಲ್ಲಿ ಮಾಡಿರುವ ಸಲಹೆಗಳನ್ನು ಒಪ್ಪುವುದರ ಔಚಿತ್ಯವನ್ನು ಸ್ಥಳೀಯ ಸಂಸ್ಥೆಗಳಿಗೆ ಮನವರಿಕೆ ಮಾಡಿಕೊಡುವಂತೆ ಜಿಲ್ಲಾಧಿಕಾರಿಗಳನ್ನು ಈ ಮೂಲಕ ಪ್ರಾರ್ಥಿಸುತ್ತದೆ. ಸರ್ಕಾರದ ಈ ಆಜ್ಞೆಗನುಸಾರವಾಗಿ ಜಿಲ್ಲಾಧಿಕಾರಿಗಳು ಅದರ ಒಂದು ಪ್ರತಿಯನ್ನು ಮಹಾಡ್ ನಗರ ಸಭೆಯ ಪರಿಶೀಲನೆಗಾಗಿ ಕಳಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಜನವರಿ ಐದರಂದು ಮಹಾಡ್ ನಗರ ಸಭೆಯು ತನ್ನ ಸಭೆಯಲ್ಲಿ ಅಸ್ಪೃಶ್ಯರು ಕೆರೆಯ ನೀರನ್ನು ಬಳಸಲು ಯಾವ ಅಭ್ಯಂತರವೂ ಇಲ್ಲ ಎಂಬ ನಿರ್ಣಯವನ್ನು ಅಂಗೀಕರಿಸಿತು. ಈ ನಿರ್ಣಯ ಅಂಗೀಕಾರವಾದ ಕೂಡಲೇ ಕೊಲಾಬಾ ಜಿಲ್ಲೆಯ ಅಸ್ಪೃಶ್ಯರ ಸಭೆ ಮಹಾಡ್ನಲ್ಲಿ ನಡೆಯಿತು ಮತ್ತು ನಾನು ಅದರ ಅಧ್ಯಕ್ಷತೆ ವಹಿಸಿದ್ದೆ. ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಮಾರ್ಚ್ ಹದಿನೆಂಟು ಮತ್ತು ಇಪ್ಪತ್ತರ ಈ ಎರಡು ದಿನ ಈ ಸಭೆ ನಡೆಯಿತು. ಕೋಲಾಬಾ ಜಿಲ್ಲೆಯಲ್ಲಿ ಅಸ್ಪೃಶ್ಯರ ಸಭೆ ನಡೆದಿದ್ದು ಇದೇ ಮೊದಲು. ಸುಮಾರು ಎರಡು ಸಾವಿರದ ಐನೂರು ಜನ ಸೇರಿದ್ದ ಈ ಸಭೆಯಲ್ಲಿ ಉತ್ಸಾಹ ತುಂಬಿದ್ದಿತು. ಮೊದಲನೆಯ ದಿನದ ನನ್ನ ಅಧ್ಯಕ್ಷಣ ಭಾಷಣದಲ್ಲಿ ಅವರಿಗೆ ತಮ್ಮ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ತುಂಬು ಮಾನವರಂತೆ ತಮ್ಮ ಹಕ್ಕುಗಳಿಗಾಗಿ ಹೋರಾಡುವಂತೆ ನಾನು ಕರೆಕೊಟ್ಟೆನು. ಅದಾದ ನಂತರ ಅಲ್ಲಿ ನೆರೆದಿದ್ದ ಸವರ್ಣ ಹಿಂದೂಗಳು ತಾವು ಅಸ್ಪೃಶ್ಯರು ಸ್ನೇಹಿತರೆಂದು, ಅವರು ತಮಗೆ ಕಾನೂನುಬದ್ಧವಾಗಿ ಅವರು ಕಾನೂನು ದತ್ತವಾಗಿ ದೊರಕಿರುವ ಹಕ್ಕುಗಳಿಗಾಗಿ ಧೈರ್ಯವಾಗಿ ಹೋರಾಡಬೇಕೆಂದು ಕರೆಕೊಟ್ಟರು. ಇದರೊಂದಿಗೆ ಮೊದಲ ದಿನದ ಕಾರ್ಯಕಲಾಪಗಳು ಮುಗಿದವು. ಮರುದಿನದ ಬಹಿರಂಗ ಸಭೆಯಲ್ಲಿ ಮಂಡಿಸಬೇಕಾದ ನಿರ್ಣಯಗಳನ್ನು ಕುರಿತು ಚರ್ಚಿಸಲು ವಿಷಯ ನಿರ್ಣಾಯಕ ಸಭೆ ಅಂದು ಸಂಜೆ ಸೇರಿತು.
ಮಹಾಡ್ ನಗರದಲ್ಲಿ ಅಸ್ಪೃಶ್ಯರಿಗೆ ಕುಡಿಯುವ ನೀರಿಗೆ ಅತ್ಯಂತ ತೊಂದರೆ ಇತ್ತೆಂದು ಅತ್ಯಂತ ತೊಂದರೆ ಇದೆ ಎಂದು ಈ ಸಭೆಗೆ ಬಂದ ಸ್ವಾಗತ ಸಮಿತಿಯ ಸದಸ್ಯರು ಮೊದಲುಗೊಂಡು ಜನರೆಲ್ಲ ಕೆರೆಯಿಂದ ಕುಡಿಯುವ ನೀರನ್ನು ತುಂಬಿಕೊಡುವ ಸುವರ್ ಸವರ್ಣ ಹಿಂದೂಗಳಿಗೆ ಹದಿನೈದು ರು ಕೊಡಬೇಕಾಯಿತೆಂದು ವಿಚಾರ ವಿಷಯ ನಿರ್ಣಾಯಕ ಸಮಿತಿಯ ಗಮನಕ್ಕೆ ಬಂದಿತು. ಮರುದಿವಸ ಇಪ್ಪತ್ತನೆಯ ತಾರೀಕು ಸುಮಾರು ಒಂಬತ್ತು ಗಂಟೆಗೆ ಸಭೆ ಆರಂಭವಾಯಿತು. ವಿಷಯ ನಿರ್ಣಾಯಕ ಸಭೆಯಲ್ಲಿ ಒಪ್ಪಿತವಾದ ನಿರ್ಣಯಗಳನ್ನು ಮಹಾಸಭೆಯಲ್ಲಿ ಮಂಡಿಸಿ ಒಪ್ಪಿಗೆ ಪಡೆಯಲಾಯಿತು. ಇದಕ್ಕೆಲ್ಲ ಒಟ್ಟು ಮೂರು ಗಂಟೆ ಬೇಕಾಯಿತು. ಕೊನೆಯಲ್ಲಿ ಅಧ್ಯಕ್ಷರಿಗೆ ಮತ್ತು ಸಭೆಯನ್ನು ನಡೆಸಲು ನೆರವಾದವರಿಗೆಲ್ಲ ವಂದನಾರ್ಪಣೆ ಮಾಡಲು ಬಂದ ನಮ್ಮ ಸಹ ಕಾರ್ಯಕರ್ತನು ಸಭೆಗೆ ಬಂದ ಜನ ಕುಡಿಯುವ ನೀರಿಗಾಗಿ ಪಟ್ಟ ಬವಣೆಯನ್ನು ವಿವರಿಸಿ, ಅಸ್ಪೃಶ್ಯರು ಕೆರೆಯ ನೀರನ್ನು ಕುಡಿಯಲು ನಗರಸಭೆಯ ಅನುಮತಿ ಇರುವುದರಿಂದ ಮತ್ತು ಸವರ್ಣ ಹಿಂದೂಗಳ ಸಹಕಾರವು ಇರುವುದರಿಂದ ನೀರು ಕುಡಿಯಬಹುದು ಎಂದು ಪ್ರೋತ್ಸಾಹಿಸಿದನು. ಅಸ್ಪೃಶ್ಯರು ಕೆರೆಯ ನೀರನ್ನು ಕುಡಿಯುವ ಹಕ್ಕನ್ನು ಧೈರ್ಯದಿಂದ ಚಲಾಯಿಸಬಹುದೆಂದು ಪ್ರಚೋದಿಸಿದ್ದ ಸವರ್ಣ ಹಿಂದೂಗಳು ಇದನ್ನು ಕಂಡು ಹೆದರಿ ಅಲ್ಲಿಂದ ಓಡಿಬಿಟ್ಟರು. ಇದರಿಂದ ಅಸ್ಪೃಶ್ಯರ ಮೇಲೆ ಭಿನ್ನ ರೀತಿಯ ಪ್ರಭಾವವಾಯಿತು. ಅವರಲ್ಲಿ ಒಂದು ರೀತಿಯ ವಿದ್ವತ್ ಸಂಚಾ ವಿದ್ಯುತ್ ಸಂಚಾರವಾದಂತಾಯಿತು. ತನ್ನ ಮುಂದಾಳತ್ವದಲ್ಲಿ ಒಂದಾಗಿ ಜೊತೆಗೂಡಿ ನಿಂತ ಎರಡು ಸಾವಿರದ ಐನೂರು ಜನ ಅಸ್ಪೃಶ್ಯರು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟರು. ಈ ವಾರ್ತೆ ಬಿರುಗಾಳಿಯಂತೆ ಹಬ್ಬಿತು ಮತ್ತು ನಗರದ ಜನರೆಲ್ಲರೂ ಇದನ್ನು ನೋಡಲು ಎಲ್ಲೆಲ್ಲಿಯೂ ನೆರೆದರು. ಆ ನಗರವಾಸಿಗಳಾದ ಸವರ್ಣ ಹಿಂದೂಗಳು ಈ ದೃಶ್ಯವನ್ನು ನೋಡಿದರು. ಅದರಿಂದ ಅವರು ಬೆದರಿ ಹೋದರು. ಹಿಂದೆಂದೂ ಕಾಣದ ಈ ದೃಶ್ಯವನ್ನು ಕಂಡು ಅವರು ಮೂಕರಾದರು. ಅದರಿಂದಾಗಿ ಅವರು ತತ್ಕ್ಷಣದಲ್ಲಿ ಭಯಭೀತರಾದಂತೆ ಕಂಡರು. ಈ ಮೆರವಣಿಗೆಯು ನಾಲ್ಕು ಜನರಂತೆ ಸಾಲುಗಟ್ಟಿ ನಡೆದು ಚಾದರ್ ಕೆರೆಯನ್ನು ಸಮೀಪಿಸಿತು ಮತ್ತು ಮೊತ್ತ ಮೊದಲಿಗೆ ಅಸ್ಪೃಶ್ಯರು ಕೆರೆಯ ನೀರನ್ನು ತಾವೇ ಎತ್ತಿ ಕುಡಿದರು. ನಡೆದಿದ್ದೇನೆಂಬುದನ್ನು ಅರಿತ ಸವರ್ಣ ಹಿಂದೂಗಳು ನೀರನ್ನು ಅಪವಿತ್ರಗೊಳಿಸಿದ ಅಸ್ಪೃಶ್ಯರ ಮೇಲೆ ನಾನಾ ರೀತಿಯ ದೌರ್ಜನ್ಯವೆಸಗಿದರು. ಆ ದೌರ್ಜನ್ಯದ ವಿವರಗಳನ್ನು ಸೂಕ್ತವಾದ ಕಡೆ ಮುಂದೆ ನಿರೂಪಿಸಲಾಗುತ್ತದೆ. ಮಹಾಡ್ ನಗರದ ಚಾದರ್ ಕೆರೆಯನ್ನು ಪ್ರವೇಶಿಸಿದ ಅಸ್ಪೃಶ್ಯರ ಮೇಲೆ ಹಿಂದೂಗಳು ಎಸಗಿದ ಆಕ್ರಮಣ ಅವರ ಹೋರಾಟಕ್ಕೆ ದೊರೆತ ಒಂದು ಪ್ರಚೋದನೆ ಎಂಬ ವಿಚಾರದಲ್ಲಿ ಸಂಶಯವಿರಲಿಲ್ಲ. ಅಸ್ಪೃಶ್ಯರು ತಾವು ಚಲಾಯಿಸಿದ ಈ ಹಕ್ಕನ್ನು ನಿರಂತರವಾಗಿ ಸ್ಥಾಪಿಸಲೇಬೇಕೆಂದು ದೃಢ ಸಂಕಲ್ಪ ಮಾಡಿದರು.
ಹಿಂದೂಗಳ ಹೋರಾಟದ ಈ ಕೆರೆಯನ್ನು ಸೂಕ್ತ ರೀತಿಯಲ್ಲಿ ಎದುರಿಸಲು ಅವರು ಸಿದ್ಧರಾದರು. ಅದರಂತೆ ಅಸ್ಪೃಶ್ಯರ ಎರಡನೇ ಸಭೆಯನ್ನು ಅಲ್ಲಿ ಕರೆದರು. ಸತ್ಯಾಗ್ರಹದ ಎಲ್ಲ ಪರಿಣಾಮಗಳಿಗೂ ಸಿದ್ಧರಾಗಿ ಅಲ್ಲಿಗೆ ಬರುವಂತೆ ಅಸ್ಪೃಶ್ಯರಿಗೆ ತಿಳಿಸಲಾಯಿತು. ಕಾನೂನು ನಿರಾಕರಣೆ ಮತ್ತು ಬಂಧನಕ್ಕೆ ಸಂಬಂಧಿಸಿದಂತೆ ಇದನ್ನು ತಿಳಿದ ಹಿಂದೂಗಳು ಅಸ್ಪೃಶ್ಯರು ಚಾದರ್ ಕೆರೆಗೆ ಬಂದು ಅದರ ನೀರನ್ನು ಅಪವಿತ್ರಗೊಳಿಸದಂತೆ ಅಪರಾಧ ಶಾಸನದ ನೂರ ನಲವತ್ನಾಲ್ಕನೆಯ ವಿಧಿಯ ಪ್ರಕಾರ ಅವರ ಪ್ರವೇಶವನ್ನು ಪ್ರತಿಬಂಧಿಸುವಂತೆ ಕೊಲಾಬಾ ಜಿಲ್ಲಾ ಮ್ಯಾಜಿಸ್ಟ್ರೇಟರನ್ನು ಪ್ರಾರ್ಥಿಸಿದರು. ಆ ಕೆರೆಯು ಸಾರ್ವಜನಿಕರ ಕೆರೆಯಾಗಿರುವುದರಿಂದ ಅದರ ಅದರ ನೀರನ್ನು ಮುಟ್ಟದಂತೆ ಕಾನೂನು ಪ್ರಕಾರ ಅಸ್ಪೃಶ್ಯರನ್ನು ನಿರೋಧಿಸಲು ಸಾಧ್ಯವಿಲ್ಲವೆಂದು ಜಿಲ್ಲಾ ನ್ಯಾಯಾಧೀಶರು ತಿಳಿಸಿದರು. ತಮಗೆ ಮಾತ್ರ ಅದರ ಅದರ ನೀರನ್ನು ಬಳಸುವ ಹಕ್ಕಿದೆ ಎಂಬುದನ್ನು ಸ್ಥಾಪಿಸಲು ಹಿಂದೂಗಳು ನ್ಯಾಯಾಲಯಕ್ಕೆ ಹೋಗುವಂತೆ ಅವರು ಸೂಚಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಡಿಸೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಅಸ್ಪೃಶ್ಯರ ಎರಡನೆಯ ಸಮ್ಮೇಳನ ನಿರ್ಣಯವಾಯಿತು. ಸಮ್ಮೇಳನದ ದಿನ ಸಮೀಪಿಸಿದಂತೆ ಅಸ್ಪೃಶ್ಯರ ಉತ್ಸಾಹ ಹೆಚ್ಚುತ್ತಿದ್ದನ್ನು ಕಂಡು ಹಾಗೂ ಜಿಲ್ಲಾ ಮ್ಯಾಜಿಸ್ಟ್ರೇಟರು ತಮ್ಮ ನೆರವಿಗೆ ಬರುವುದಿಲ್ಲವೆಂದು ತಿಳಿದ ಹಿಂದೂಗಳು ತಮಗಿನ್ನು ಉಳಿದಿದ್ದು ಒಂದೇ ಮಾರ್ಗ ಎಂದು ಅರಿತು ಕಾನೂನಿನಂತೆ ಸ್ಥಾಪಿತವಾಗಿರುವ ಈ ಸಾರ್ವಜನಿಕ ಬಾವಿಗೆ ಅಸ್ಪೃಶ್ಯರ ಪ್ರವೇಶ ಕೂಡದೆಂದು ನ್ಯಾಯಾಲಯಕ್ಕೆ ಹೋದರು. ಹಿಂದೂಗಳ ವಿವಿಧ ಜಾತಿಗಳಿಗೆ ಸೇರಿದ ಒಂಬತ್ತು ಜನರು ವಾದಿಗಳಾಗಿ ಸಾವಿರದ ಒಂಬೈನೂರ ಇಪ್ಪತ್ತೇಳರ ಡಿಸೆಂಬರ್ ಹನ್ನೆರಡರಂದು ಮಹಾಡ್ ನಗರದ ಸಬ್ ಜಡ್ಜರ ಕೋರ್ಟಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸವಿಯ ದಾವಿ ಸಂಖ್ಯೆ ನಾನ್ನೂರ ಐದರಂತೆ ದಾವೆ ಹೂಡಿದರು. ಅಸ್ಪೃಶ್ಯರ ಪ ಪ್ರತಿನಿಧಿಗಳಾಗಿ ನನ್ನನ್ನು ಮತ್ತು ಉಳಿದ ನಾಲ್ವರನ್ನು ಪ್ರತಿವಾದಿಗಳಾಗಿ ಹೆಸರಿಸಿದರು. ಈ ದಾವೆಯ ಉದ್ದೇಶ ಚಾದರ್ ಕೆರೆಯು ಸ್ಪೃಶ್ಯರಿಗೆ ಸೇರಿದ ಸ್ವಂತ ಆಸ್ತಿಯಾಗಿದ್ದು ಅಸ್ಪೃಶ್ಯರು ಅದರ ಸಮೀಪ ಹೋಗುವುದಾಗಲಿ ಅಥವಾ ಅದರ ನೀರನ್ನು ತೆಗೆದುಕೊಳ್ಳುವುದಾಗಲಿ ಕೂಡದೆಂದು ಸ್ಥಿರವಾದ ನಿಷೇಧಾಜ್ಞೆಯನ್ನು ಪಡೆಯುವುದು. ಈ ದಾವೆಯನ್ನು ಹಾಕಿದ ದಿನವೇ ಈ ಫಿರ್ಯಾದಿಗಳು ನ್ಯಾಯಾಲಯದ ಶಾಶ್ವತ ನಿಷೇಧ ನಿಷೇಧಾಜ್ಞೆ ಬರುವುದಕ್ಕೆ ಮುನ್ನ ಸದ್ಯಕ್ಕೆ ಆ ಕೆರೆಯಿಂದ ನೀರು ತೆಗೆದುಕೊಳ್ಳದಂತೆ ಒಂದು ತಾತ್ಕಾಲಿಕ ಪ್ರತಿಬಂಧಕಾಜ್ಞೆಯನ್ನು ಹೊರಡಿಸಬೇಕೆಂದು ಪ್ರಾರ್ಥಿಸಿದರು. ಈ ಪ್ರಾರ್ಥನೆ ಯುಕ್ತವಾದದ್ದು ಎಂದು ತಿಳಿದ ನ್ಯಾಯಾಧೀಶರು ಸಾವಿರದ ಒಂಬೈನೂರ ಇಪ್ಪತ್ತೇಳನೆಯ ಡಿಸೆಂಬರ್ ಹದಿನಾಲ್ಕರಂದು ನಾನು ಮತ್ತು ಉಳಿದ ನಾಲ್ಕು ಜನರ ಮೇಲೆ ತಾತ್ಕಾಲಿಕ ಪ್ರತಿಬಂಧಕಾಜ್ಞೆಯನ್ನು ಜಾರಿ ಮಾಡಿದರು. ನ್ಯಾಯಾಧೀಶರ ಈ ತಾತ್ಕಾಲಿಕ ಪ್ರತಿಬಂಧಕಾಜ್ಞೆಯನ್ನು ಬೊಂಬಾಯಿಯಲ್ಲಿದ್ದ ನನಗೆ ಸಮ್ಮೇಳನವು ಸಮ್ಮೇಳನವು ಆರಂಭವಾಗುವ ಎರಡು ಮೂರು ದಿನಕ್ಕೆ ಮುಂಚೆ ಜಾರಿ ಮಾಡಿದರು.
ನಾವುಗಳಿದನ್ನು ಕುರಿತು ಚರ್ಚಿಸುವುದಕ್ಕಾಗಲಿ ಅಥವಾ ಸಮ್ಮೇಳನವನ್ನು ಮುಂದೂಡುವುದಕ್ಕಾಗಲಿ ನಮಗೆ ಕಾಲವೇ ಇರಲಿಲ್ಲ. ಈ ಸಮಸ್ಯೆಯನ್ನು ಸಮ್ಮೇಳನವೇ ನಿರ್ಣಯಿಸಲಿ ಎಂದು ನಾನು ಸುಮ್ಮನಾದೆ. ಕೆರೆಯ ನೀರನ್ನು ತೆಗೆದುಕೊಳ್ಳುವ ಹಕ್ಕನ್ನು ಹಿಂದೆ ನಿರಾಕರಿಸಿದ ಹಿಂದೂಗಳ ಕೃತ್ಯವನ್ನು ಪ್ರತಿಭಟಿಸಲೆಂದೇ ಈಗಿನ ಸಮ್ಮೇಳನವನ್ನು ಕರೆಯಲಾಗಿದ್ದಿತು. ಜಿಲ್ಲಾ ಮ್ಯಾಜಿಸ್ಟ್ರೇಟರು ದಾರಿಯನ್ನು ತೆರವು ಮಾಡಿದರು. ಆದರೆ ಮತ್ತೊಬ್ಬ ನ್ಯಾಯಾಧೀಶರು ಈ ಸಮ್ಮೇಳನಕ್ಕೆ ವಿರುದ್ಧವಾಗಿ ಪ್ರತಿಬಂಧಕಾಜ್ಞೆಯನ್ನು ನೀಡಿದರು. ಸಮ್ಮೇಳನ ಸೇರಿದಾಗ ನ್ಯಾಯಾಧೀಶರ ಪ್ರತಿಬಂಧ ಪ್ರತಿಬಂಧಕಾಜ್ಞೆಯನ್ನು ವಿರೋಧಿಸಿ ಕೆರೆಯನ್ನು ಪ್ರವೇಶಿಸುವುದೇ ಇಲ್ಲವೇ ಎಂಬುದು ಮೊದಲ ನಿರ್ಣಯಬೇಕಾದ ನಿರ್ಣಯಿಸಬೇಕಾದ ವಿಚಾರ. ಆದರೆ ಅಸ್ಪೃಶ್ಯರಿಗೆ ಸಹಾಯಕರಾಗಿದ್ದ ಜಿಲ್ಲಾ ಮ್ಯಾಜಿಸ್ಟ್ರೇಟರು ಈಗ ಬೇರೆ ನಿಲುವನ್ನು ತಾಳಿದರು. ಜಿಲ್ಲಾ ಮ್ಯಾಜಿಸ್ಟ್ರೇಟರು ತಾವೇ ಸಮ್ಮೇಳನಕ್ಕೆ ಬಂದು ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ವಿವರಿಸಿದರು. ಸಿವಿಲ್ ಕೋರ್ಟಿನ ಪ್ರತಿಬಂಧಕಾಜ್ಞೆ ಇಲ್ಲದಿದ್ದರೆ ಹಿಂದೂಗಳ ವಿರುದ್ಧ ಅಸ್ಪೃಶ್ಯರು ಕೆರೆಯ ಪ್ರವೇಶಕ್ಕಾಗಿ ಮಾಡುತ್ತಿರುವ ಈ ಹೋರಾಟದಲ್ಲಿ ಅವರಿಗೆ ನೆರವಾಗುತ್ತಿದ್ದೆ. ಆದರೆ ಈಗ ಸಬ್ ಜಡ್ಜರು ಆಜ್ಞೆ ಇತ್ತಿರುವುದರಿಂದ ನನ್ನ ನಿಲುವು ಬೇರೆಯಾಗಿದೆ. ಈಗ ಕೆರೆಯ ಪ್ರವೇಶಕ್ಕೆ ಅವಕಾಶ ಕೊಡುವುದರಿಂದ ಪರೋಕ್ಷವಾಗಿ ಸಾಮ್ರಾಜ್ಯದ ಶಾಸನವನ್ನು ಮೀರಲು ದುರುದ್ದೇಶದಿಂದ ಅವಕಾಶ ಕೊಟ್ಟಂತಾಗುತ್ತದೆ. ಆದ್ದರಿಂದ ಅಸ್ಪೃಶ್ಯರಿಗೆ ತಡೆಯಾಜ್ಞೆ ನೀಡುವುದು ನನಗೆ ಈಗ ಅನಿವಾರ್ಯವಾಗಿದೆ ಎಂದರು. ಹಾಗೂ ಒಂದು ವೇಳೆ ಅಸ್ಪೃಶ್ಯರು ತಡೆಯನ್ನು ಮೀರಿ ಕೆರೆಯನ್ನು ಪ್ರವೇಶಿಸುವುದೇ ಆದರೆ ಆಗ ಹಿಂದೂಗಳ ಪರ ವಹಿಸುವುದಕ್ಕಾಗಿ ಅಲ್ಲ, ಸಿವಿಲ್ ಕೋರ್ಟಿನ ಘನತೆಯನ್ನು ಕಾಪಾಡುವುದಕ್ಕಾಗಿ ಅದರ ತಡೆ ಆಜ್ಞೆಯನ್ನು ಜಾರಿಗೊಳಿಸಲೇಬೇಕಾಗುತ್ತದೆ ಎಂದರು. ಸಮ್ಮೇಳನವು ಜಿಲ್ಲಾಧಿಕಾರಿಗಳ ಈ ಮಾತನ್ನು ಮತ್ತು ಅಸ್ಪೃಶ್ಯರು ನಿಷೇಧಾಜ್ಞೆಯನ್ನು ಮೀರಿ ಕೆರೆಯನ್ನು ಪ್ರವೇಶಿಸಿದರೆ ಹಿಂದೂಗಳ ಪ್ರತಿಕ್ರಿಯೆ ಹೇಗಿರಬಹುದೆಂಬುದನ್ನು ಕುರಿತು ಪರಿಶೀಲಿಸಿತು. ಕೊನೆಗೆ ಕಾನೂನಿನಂತೆ ನಡೆದು ಅದರಿಂದ ತಮ್ಮ ಹಕ್ಕುಗಳ ರಕ್ಷಣೆ ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತದೆ ಎಂಬುದನ್ನು ಪರೀಕ್ಷಿಸುವುದೇ ಕ್ಷೇಮಕರವೆಂದು ಸಮ್ಮೇಳನ ನಿರ್ಣಯಿಸಿತು. ಹಾಗಾಗಿ ನ್ಯಾಯಾಲಯದ ದಾವೆ ತೀರ್ಮಾನವಾಗುವವರೆಗೂ ನಿಷೇಧಾಜ್ಞೆಯನ್ನು ಮೀರುವ ಯತ್ನವನ್ನು ಮುಂದೂಡಲಾಯಿತು. ಈ ನಾಗರಿಕ ಕಾನೂನನ್ನು ಮುರಿಯುವ ಅವಶ್ಯಕತೆಯೇ ಬರಲಿಲ್ಲ. ಏಕೆಂದರೆ ದಾವೆಯಲ್ಲಿ ಅಸ್ಪೃಶ್ಯರು ಗೆದ್ದರು ಮತ್ತು ಹಿಂದೂಗಳು ಸೋತರು. ನಾಗರಿಕ ಕಾನೂನನ್ನು ಮೀರದೆ ಅದನ್ನು ಗೌರವಿಸಬೇಕೆಂಬ ಅಸ್ಪೃಶ್ಯತೆ ಆಚರಣೆಯನ್ನು ಸರಿ ಅಥವಾ ತಪ್ಪು ಎಂಬುದನ್ನು ನ್ಯಾಯಾಲಯವು ಕಾನೂನಿನಿಂದ ನಿರ್ಣಯಿಸಲಿ ನಿರ್ಣಯಿಸಿ ಹೇಳಲಿ ಎಂಬುದು ಅಸ್ಪೃಶ್ಯರ ನಿರ್ಣಯದ ಮೂಲ ಉದ್ದೇಶ. ಒಂದು ಸಂಪ್ರದಾಯವು ನ್ಯಾಯಸಮ್ಮತವೆನಿಸಬೇಕಾದರೆ ಅದು ಬಹು ಪುರಾತನವಾಗಿದ್ದು ನಿಶ್ಚಿತಗೊಂಡು ಜನತೆಯ ಆಚರಣೆ ಮತ್ತು ನೈತಿಕ ಸಿದ್ಧಾಂತಗಳಿಗೆ ವಿರುದ್ಧವಿಲ್ಲದಂತಿರಬೇಕು. ಅಸ್ಪೃಶ್ಯತೆಯು ಅನೀತಿಯುತವಾಗಿದ್ದು ಜನಮನಕ್ಕೆ ಒಪ್ಪುವಂಥದ್ದಲ್ಲ ಎಂಬುದು ಅಸ್ಪೃಶ್ಯರ ಅನಿಸಿಕೆ. ಆದರೆ ಈ ಮಾತನ್ನು ನ್ಯಾಯಾಲಯವು ತೀರ್ಮಾನಿಸಿ ಹೇಳುವವರೆಗೂ ಯಾವ ಪ್ರಯೋಜನವೂ ಇಲ್ಲ. ಅಸ್ಪೃಶ್ಯತೆಯಂಥ ಆಚರಣೆ ಕ್ರಮಬದ್ಧವಲ್ಲವೆಂದು ನ್ಯಾಯಾಲಯವು ತೀರ್ಮಾನಿಸಿದರೆ ಆಗ ಅಸ್ಪೃಶ್ಯರಿಗೆ ತಮ್ಮ ಸಾಮಾಜಿಕ ಹಕ್ಕುಗಳ ಹೋರಾಟ ನ್ಯಾಯಸಮ್ಮತವೆನಿಸಿ ಅದರಲ್ಲಿ ಮುಂದುವರಿಯಲು ಧೈರ್ಯ ಬರುತ್ತದೆ. ಚಾದರ್ಕೆರೆಯ ಹೋರಾಟದಲ್ಲಿ ಅಸ್ಪೃಶ್ಯರಿಗೆ ದೊರೆತ ಕಾನೂನಿನ ಗೆಲುವು ಬಹಳ ಮಹತ್ವದ್ದು. ಆದರೆ ಬೊಂಬಾಯಿ ಉಚ್ಚ ನ್ಯಾಯಾಲಯ ಅಸ್ಪೃಶ್ಯತೆಯ ಆಚರಣೆಯು ಸರಿಯೇ ತಪ್ಪೆ ಎಂಬುದನ್ನು ನಿರ್ಣಯಿಸಿ ಹೇಳದಿದ್ದುದು ಒಂದು ರೀತಿಯಲ್ಲಿ ನಿರಾಸೆಗೆ ಕಾರಣವಾಯಿತು. ಅಸ್ಪೃಶ್ಯರಿಗೆ ಕೆರೆಯ ಪ್ರವೇಶಕ್ಕೆ ಹಕ್ಕಿಲ್ಲ ಎಂಬ ಹಿಂದೂಗಳ ವಾದವನ್ನು ಸಿದ್ಧಪಡಿಸಲು, ಈ ಆಚರಣೆಯ ಪುರಾತನತೆಯನ್ನು ಸ್ಥಾಪಿಸಲು ಹಿಂದೂಗಳು ಸೋತದ್ದರಿಂದ ಹಿಂದೂಗಳಿಗೆ ಹಿಂದೂಗಳಿಗೆ ವಿರುದ್ಧವಾಗಿ ಉಚ್ಚ ನ್ಯಾಯಾಲಯ ತೀರ್ಪಿತ್ತಿತು. ಆ ವಿಚಾರಣೆ ಸ್ಥಾಪಿತವಾಗಲಿಲ್ಲ ಎಂದು ಮಾತ್ರ ಹೇಳಿದ್ದಿತು. ಅಸ್ಪೃಶ್ಯರಿಗೆ ಆ ಕೆರೆಗೆ ಪ್ರವೇಶವೇನೋ ದೊರೆಯಿತು. ಆದರೆ ಅಸ್ಪೃಶ್ಯರಿಗೆ ಜಯ ದೊರೆತಂತಾಗಲಿಲ್ಲ. ಅಸ್ಪೃಶ್ಯತೆ ಎಂಬುದು ನ್ಯಾಯಬದ್ಧ ಆಚರಣೆಯೇ ಎಂಬುದು ನಿರ್ಣಯವಾಗಬೇಕಿದ್ದ ಮುಖ್ಯ ವಿಚಾರ. ದುರದೃಷ್ಟದಿಂದ ಉಚ್ಚ ನ್ಯಾಯಾಲಯ ಈ ವಿಚಾರದಲ್ಲಿ ನಿರ್ಣಯ ಹೇಳಲು ಜಾರಿಕೊಂಡಿತು. ಅಸ್ಪೃಶ್ಯರು ತಮ್ಮ ಹೋರಾಟವನ್ನು ಮುಂದುವರಿಸಲೇಬೇಕಾಯಿತು. ನಮಸ್ಕಾರ. ಮುಂದಿನ ಭಾಗದಲ್ಲಿ ಮುಂದಿನದನ್ನು ಓದುತ್ತೇನೆ.